ಅಣ್ಣ ನಾವು ಗಾಡಿ ಟೈರು ಉಲ್ಟಾ ತಿಂತಾ ಇದ್ವು, ಹಂಗಾಗಿ ಎಲ್ಲ ಉಲ್ಟಾ ಹಾಕಿಸಿದ್ವು. ನಾಲ್ಕು ಟೈರ್ ಹಿಂದ್ಲವೆಲ್ಲ ಉಲ್ಟಾ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ನೋಡಿ Apple ಎಲ್ಲ ಹೆಂಗ್ ಕೆಳಗ್ ಬೀಳ್ತಾ ಇದೆ ಅಂದ್ರೆ ಈರುಳ್ಳಿ ಲೆಕ್ಕ ಹೋಗ್ಬಿಟ್ಟಿದೆ ನಮ್ಗೆ Apple. ಈ ಟ್ರಿಪ್ ಹಂಗಾಗಿ ಹೋಗೈತೆ ನೋಡಿ. ಇದೊಂದು ಬಾಕ್ಸು ಇದೊಂದು ಬಾಕ್ಸು ಫುಲ್ ಡ್ಯಾಮೇಜು. ಎಂಟು ಬಾಕ್ಸ್ ಆಪಲ್ನ ಕಿತ್ಬಿಟ್ಟು ಇದಕ್ಕೆ ಹಾಕಿದೀವಿ. ಇವಾಗ ಎಂಟು ಬಾಕ್ಸ್ ಕ್ಯಾರಿಯರ್ ಮೇಲೆ ಇಡಿಸ್ತು, ಕ್ಯಾರಿಯರ್ ಮೇಲೆ ಹಾಕಿದೀವಿ. ಇಲ್ಲ ಕಣ ಅಂದ್ರೆ ಸ್ವಲ್ಪ ಸುಮ್ಮನೆ ಮೇಲ್ ಕಾಣುತ್ತೆ.
ನಿಮ್ ಪಂಜಾಬ್ ಕ್ಯಾರಿಯರ್ ಆಗಿರೋ.
ಸದ್ಯಕ್ಕೆ ಸ್ಟೆಪ್ನಿನ ಬಿಚ್ತಾ ಇದೀವಿ, ಬಿಚ್ಕೊಂಡು ಇವಾಗ ಗಾಡಿ ಕಳಿಸ್ಬೇಕು. ನಾನ್ನೂರ ಐವತ್ತು ಕೆ ಜಿ ಗಾಡಿಯಿಂದ ಹೊರಗೆ ಹಾಕಿದ್ರು ಕೂಡ ಎಷ್ಟು ಬಂತಣ್ಣ?
ಐನೂರ ನಲವತ್ತು ಐನೂರ ನಲವತ್ತು ಹತ್ತೊಂಬತ್ತು ಐನೂರ ನಲವತ್ತು.
ಏನು ಮಾಡ್ಬೇಕು ಹೇಳು? ಟೈಮ್ ಯಾರು ಸರಿಯಿಲ್ಲ ಹೇಳು.
ನಮ್ಮದೇ ಟೈಮ್ ಸರಿ ಇಲ್ಲ ಗುರು.
ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to air clocks. ನಾನು ನಿಮ್ಮ ಅಜಯ್. ಲಾಸ್ಟ್ ಲಾಗಲ್ಲಿ ನೀವು ನೋಡ್ದಂಗೆ ಫೈನ್ ಗೀನೆಲ್ಲ ಹಾಕ್ಸ್ಕೊಂಡು ನಾಗ್ಪುರ ಹತ್ತತ್ರ ಬಂದಿದ್ವಿ. ಸದ್ಯಕ್ಕೆ ಇಲ್ಲೇ ಗಾಡಿ ಹೋಗಿ ಟೀ ಕುಡ್ದು ಬಂದ್ವಿ. ಇವಾಗ ಗಾಡಿ ಎತ್ಕೊಂಡು ಹೋಗ್ಬೇಕು. ಬನ್ನಿ ಇಲ್ಲಿಂದ ಗಾಡಿ ಎತ್ಕೊಂಡು ಹೋಗೋಣ. ಇವಾಗ ಆ ಗಾಡಿ ಮುಂದೆ ಮುಂದೆ ಹೋಯ್ತು, ಅವ್ರ ಹಿಂದಿಂದ ನಾವು ಹೋಗೋಣ. ಫೈನಲ್ ಆಗಿ ಜಾಮ್ ಹತ್ರ ಬಂದಿದ್ದಾಯ್ತು. ನನ್ನ ಪ್ಲಾನಿಂಗ್ ಇದ್ದಿದ್ದು ಬಂದು ಸ್ಟ್ರೈಟ್ ಹೋಗಿ ಚಂದ್ರಾಪುರಿಂದ ಕರೀಂನಗರ, ಕರೀಂನಗರಿಂದ ಸೂರ್ಯಪೇಟೆ ಹೋಗಿ ಹೋಗೋಣ ಅಂತ. ಬಟ್ ಓವರ್ಲೋಡ್ ಇರೋ ಕಾರಣದಿಂದ ಮುನ್ನೂರು ಕೆ ಜಿ ಆಗಲ್ಲ. ಅಲ್ಲಿ ಬಾರ್ಡ್ರ್ ಸಿಗುತ್ತೆ, ಮತ್ತೆ ಅಲ್ಲಿ ಫೈನ್ ಹಾಕ್ತಾರೆ ಸುಮ್ಮನೆ ಯಾಕೆ. ಹಿಂಗೋದ್ರೆ ಇಲ್ಲಿ ಬಾರ್ಡರ್ ಸಿಗುತ್ತೆ, ಬಟ್ ಆ ಗಾಡೀಲಿ ಐನೂರು ಕೆ ಜಿ ವೆಯ್ಟ್ ಕಮ್ಮಿ ಇರೋದ್ರಿಂದ ಇದ್ರಲ್ಲಿ ಒಂದು ಹದಿನಾಲ್ಕು ಬಾಕ್ಸ್ ತೆಗೆದ್ಬಿಟ್ಟು ಮೇಲ್ಗಡೆ ಇರೋದು ಆ ಗಾಡಿಗೆ ಹಾಕ್ಬಿಟ್ಟು ಆ ಗಾಡಿ ಪಾಸ್ ಮಾಡಿಸಿ ಮತ್ತೆ ನಮ್ಮ ಗಾಡಿ ಪಾಸ್ ಮಾಡಿಕೊಂಡು ಆಮೇಲೆ ನೆಕ್ಸ್ಟು ಬಾರ್ಡ್ರ್ ಪಾಸ್ ಆದಮೇಲೆ ಬಾಕ್ಸ್ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಬನ್ನಿ ಹೆಂಗಾಗುತ್ತೆ ಹಂಗೆ ಮಾಡೋಣ. ಕರೆಕ್ಟಾಗಿ ಇವಾಗ ಜಾಮ್ ಹತ್ರ ಇದ್ದೀವಿ. ಈ ಊರ ಹೆಸರು ಜಾಮ್ ಅಂತ. ಇಲ್ಲಿ ಲೆಫ್ಟ್ ಸೈಡಲ್ಲಿರೋ ಬಂಕಲ್ಲೆಲ್ಲ ಆಲ್ಮೋಸ್ಟ್ ಆಲ್ ಡೀಸೆಲ್ ಪ್ರತಿಯೊಬ್ಬರು ಗಾಡಿಯವರು ಇಲ್ಲೇ ಹಾಕ್ಸ್ತಾರೆ. ತಮಿಳ್ನಾಡು ಗಾಡಿಯವರಾಗಿರ್ಬೋದು, ಕರ್ನಾಟಕ ಗಾಡಿಯವರಾಗಿರ್ಬೋದು, ಎಲ್ಲ ಜಾಸ್ತಿ ಇಲ್ಲಿ ಹಾಕ್ಸ್ತಾರೆ. ಇವಾಗ ಇಲ್ಲಿಂದ ರೈಟ್ ಹೊಡ್ಕೊಂಡು ಹೋಗ್ಬೇಕು ಸೀದಾ ಹೈದರಾಬಾದ್ ರೋಡ್, ಒಂದೇ ರೋಡ್. ಇಲ್ಲಿಂದ ಬಾರ್ಡ್ರ್ ಸಿಗುತ್ತೆ. ಬಾರ್ಡ್ರಲ್ಲಿ ಏನೇನು ಮಾಡ್ತೀವಿ, ಏನೇನು ಕತೆ ಅಂತ ಎಲ್ಲ ತೋರಿಸ್ತೀವಿ. ಇನ್ನು ತುಂಬ ದೂರ ಇದೆ ಬಾರ್ಡ್ರು. ಗಾಡಿಗಳ್ನ ಸದ್ಯಕ್ಕೆ ಅಲ್ಲೊಂದು ಇಲ್ಲೊಂದು ನಿಲ್ಸಿದೀವಿ. ಅಣ್ಣನ ಗಾಡಿಗೂ ಏನೋ ಸ್ವಲ್ಪ ಟೈರ್ ಸಮಸ್ಯೆ ಅಂತ ಉಲ್ಟಾ ಹಾಕ್ಸ್ತವ್ರೆ, ಏನೋ ಅಂತ ಆಮೇಲೆ ಗಾಡಿ ಹತ್ರ ಹೋಗಿ ತೋರಿಸ್ತೀನಿ, ಹೇಳ್ತೀನಿ ನಿಮ್ಗೆ ಏನು ಅಂತ. ಸದ್ಯಕ್ಕೆ ಇಲ್ಲಿ ಟೋಲ್ ಪಾಸ್ ಮಾಡಿ ಇಲ್ಲೇ ಸೈಡ್ಗೆ ಹಾಕಿದೀವಿ. ಮತ್ತು ಇಲ್ಲಿ ಬಂದು ಅವಲಕ್ಕಿ ತಿಂತಾ ಇದೀವಿ. ಇವತ್ತು ಅವಲಕ್ಕಿ ನಮ್ಮ ಟಿಫನು, ಅವಲಕ್ಕಿ ತಿನ್ಕೊಂಡು ಹೋಗೋಣ ಇಲ್ಲಿಂದ. ಅಣ್ಣ ನಾವು ಗಾಡಿ ಟೈರು ಉಲ್ಟಾ ತಿಂತಾ ಇದ್ವು, ಹಂಗಾಗಿ ಎಲ್ಲ ಉಲ್ಟಾ ಹಾಕಿಸಿದ್ವು. ನಾಲ್ಕು ಟೈರ್ ಹಿಂದ್ಲವೆಲ್ಲ ಉಲ್ಟಾ ಹಾಕ್ಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಾಂದ್ರೆ ಅಲ್ಲಿ ಬೆಂಗ್ಳೂರಿಗೆ ಹೋಗೋ ಅಷ್ಟೊತ್ತಿಗೆ ಎಲ್ಲ ತಿನ್ನಕ್ ಬಿಡ್ತವೆ. ಹೆಂಗುರು ಒಳ್ಳೆ ಡ್ರೈವರ್ಗಳು ನೀವೆಲ್ಲ, ಅವನ್ನೆಲ್ಲ ನೋಡ್ಕೊಂತೀರಾ, ಗ್ರೇಟ್ ನೀವೆಲ್ಲ. ಹಾಂ, ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಅಯ್ಯೋ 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 ನಡಿ, ಅಲ್ಲಿಂದ ತಾಡ್ಪಲ್ ಬಿಚ್ಚಿ ಮ್ಯಾಲಕ್ ಹಾಕ್ಬೇಕು ನಡಿ, ಆಪಲ್ಲು ಒತ್ತಾಕ್ಬೇಕು ನಡಿ, ಇನ್ನ ಐತೆ ಕೆಲಸ. ಓ ಇಲ್ಲಿಗೆ ಮುಗ್ದಿಲ್ಲ, ಇನ್ನ ಬಾರ್ಡ್ರ್ ಮಹಾರಾಷ್ಟ್ರದಾಗಿದ್ದೀವಿ. ಸದ್ಯಕ್ಕೆ ಇವಾಗ ಪ್ಲಾನಿಂಗ್ ಏನಪ್ಪ ಮಾಡಿದೀವಿ ಅಂದ್ರೆ ಬಾರ್ಡ್ರಿಗೆ ಹೋಗ್ಬಿಟ್ಟು ಇದ್ರಲ್ಲಿರೋದು ಒಂದು ಹತ್ತು ಬಾಕ್ಸ್ ಆಪಲ್ ಅದಕ್ಕೆ ಹಾಕ್ಬಿಟ್ಟು ಸ್ಟೆಪ್ನಿ ಬಿಚ್ಚಿದ್ರೆ ಮುನ್ನೂರೈವತ್ತು ನಾನ್ನೂರು ಕೆ ಜಿ ಕಮ್ಮಿ ಆಗುತ್ತೆ, ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ನಿನ್ನೆನೂ ಆ ಪ್ಲಾನ್ ಮಾಡಿದ್ರೆ ಇಪ್ಪತ್ನಾಲ್ಕು ಸಾವಿರ ದುಡ್ಡು ಉಳಿಯೋದು.
ಆಚಾರ.
ಯಾವ ಯಾವತ್ತು ಯಾವ ಮಾಡಿದಾರೆ, ನಿನ್ನೆ ಯಾವ ಮಾರಿದೀವಿ ಅಂದ್ರೆ ನೀವೇ ಲೆಕ್ಕ ಹಾಕಿ. ಟೈಮು ಗಾಂಡು ನಸೀಬ್ ನಮ್ದು ಹೆಂಗೈತೆ ಅಂತ ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಹೋಗೋಣ ಗಾಡಿ ಎತ್ಕೊಂಡು. ಯಾವ ಲೋಡ್ ಗುರು ಇದು, ಟೆನ್ ವೀಲ್ ಈ ರೇಂಜ್ಗೆಲ್ಲ ಲೋಡ್ ಮಾಡಿದ್ದಾರೆ. ಹಾ, ಗಾಡಿ ಪಕ್ಕದಾಗ ಹೋಗಕ್ಕೂ ಎದ್ರಕೊಂಬೇಕು ನಾವು, ಆ ರೇಂಜಿಗೆ ಲೋಡ್ ಮಾಡವ್ರೆ. ಹೆಚ್ಚು ಕಮ್ಮಿ ಬಾಡಿಯಿಂದ ಹೊರಗೆ ಎಂಟು ಅಡಿ ಐತಿ ಸೀದಾ ನೋಡಿ. ಏ ಅಪ್ಪ, ಸಮಸ್ಯೆ ಏನಪ್ಪ ಅಂದ್ರೆ ಬಾಕ್ಸ್ ಹೊಡೆದೋಗೈತೋ ಏನಾಗೈತೋ ದೇವ್ರಣಗೂ ಗೊತ್ತಿಲ್ಲ. ಬಟ್ ಆಪಲ್ ಮಾತ್ರ ಉದುರ್ತಾ ಇದಾವೆ ಉದುರ್ತಾ ಇದಾವೆ. ಈ ಕ್ಯಾನ್ ತುಂಬೋಗೈತೆ ಅವಾಗಲೇ. ಇವಿಷ್ಟು ಆಪಲ್ಲೇ ಇಲ್ಲಿರೋವು. ಅವ ಅಣ್ಣನ ಗಾಡಿಗೆ ಏನಾಗಿಲ್ಲ, ನಮ್ಮ ಗಾಡಿಗೆ ಯಾಕೆ ಆಗ್ಬೇಕು ಹಿಂಗೆಲ್ಲ? ನಮ್ಗೆ ಯಾಕೆ ದರಿದ್ರ ಬರ್ಬೇಕು ಗುರು? ಹಾ, ಅದೇ ಗುರು ನೀನ್ ಫಸ್ಟು
ನೀವು ಕರೆಕ್ಟಾಗಿ ಲೋಡ್ ಮಾಡ್ಸ್ಕೊಬನ್ನಿ.
ಏನಣ್ಣ, ಎಲ್ಲ ನಮ್ಗೆ ಯಾಕೆ ಆಗ್ತತೆ? ಗಂಡು ನಸೀಬ್ ಅಷ್ಟೇ ಬಿಡು. ಹೋಲಿ, ಇದು ತುಂಬ್ಸೋಣ, ಇನ್ನೊಂದು ಬ್ಯಾಗ್ ತಗೊಂಬರ್ತೀನಿ, ಅದಕ್ಕೆ ಹಾಕೋಣ.
ಹಾ
ಹ್ಞೂ ಬನ್ನಿ, ಇನ್ನೊಂದು ಬ್ಯಾಗ್ ಹಾಕೊಂಡು ಅದನ್ನ ಫುಲ್ಲು ಫುಲ್ ಮಾಡ್ಕೊಂಡು ಮನೆಗೆ ತಗೊಂಡು ಹೋಗೋಣ.
ಪಾಪ ಬಾಕ್ಸ್
ಹೆಂಗಿದ್ರೆ ಎರಡು ಬಾಕ್ಸಿನ ಒಂದು ಐದು ಸಾವಿರ ಕಟ್ ಮಾಡ್ತಾರೆ ಬಾಡಿಗೆ. ನೋಡಿ ಆಪಲ್ ಎಲ್ಲ ಹೆಂಗೆ ಕೆಳಗೆ ಬೀಳ್ತಾ ಇದೆ ಅಂದ್ರೆ ಈರುಳ್ಳಿ ಲೆಕ್ಕ ಹೋಗ್ಬಿಟ್ಟಿದೆ ನಮ್ಗೆ ಆಪಲ್. ಈ ಟ್ರಿಪ್ ಹಂಗಾಗಿ ಹೋಗೈತೆ ನೋಡಿ. ಇದೊಂದು ಬಾಕ್ಸು ಇದೊಂದು ಬಾಕ್ಸು ಫುಲ್ ಡ್ಯಾಮೇಜು. ಮಾಲೆಲ್ಲ ಬಂದು ಕೆಳಗೆ ಬಿದ್ದಿತ್ತು. ಇವಾಗ ಇದಕ್ಕೊಂದು ತುಂಬಿದೀವಿ, ಅದು ಕ್ಯಾನ್ಗೊಂದು ತುಂಬಿದೀವಿ, ಈ ಕವರ್ಗೊಂದು ತುಂಬಬೇಕು ಇವಾಗ. ಈ ಕವರ್ ಫುಲ್ ಆಗ್ಬಿಟ್ರೆ ಆಗ್ಬೋದಾ ನೋಡೋಣ ಗುರು.
ಕೆಲಸ ಕ್ಲಿಯರ್ ಅನ್ಸುತ್ತೆ.
ಹಂಗೆ ಬಾಯ್ಲಿ ಇಲ್ಲಿಗೆ, ಹಂಗೆ ಅಲ್ಲಾಡ್ಸಿಂಗೆ ಇದ್ರೊಳಗೆ ಬಿಡಂಗೆ ಬರ್ತೀಯಾ?
ಹಿಡ್ಕೊಬರ ನೀನ್ ಈ ಕಡೆ. ಬಾಬಾ ಕೊಡು ಬಾಕ್ಸ್.
ಇವಾಗ ಎಂಟು ಬಾಕ್ಸು ಎತ್ಬಿಟ್ಟು ಈ ಗಾಡಿಗೆ ಹಾಕೊಂಡು ಹೋಗ್ಬೇಕು, ಇಲ್ಲ ಅಂದ್ರೆ ಮತ್ತೆ ಬಾರ್ಡ್ರಲ್ಲಿ ಓವರ್ ಲೋಡ್ ಬರುತ್ತೆ.
ಅಣ್ಣ ಕ್ಯಾಬಿನ ಕೂರ್ಸ್ಬಿಟ್ರೆ ಆರಾಮಾಗಿ ಕೂರುತ್ತೆ, ನಾನು ಹೇಳ್ತಾ ಇದೀನಿ ಅಣ್ಣ.
ಇಲ್ಲ ಇರ್ಲಿ ಬಿಡ್ಗುರು, ಏನ್ ಸಮಸ್ಯೆ?
ಹಿಂಗ್ ಹೊಡೆದಾಗ ಮಿಸ್ ಆಗಿಬಿದ್ರೆ ಏನ್ ಮಾಡೋದು?
ಕ್ಯಾರಿ ಮೇಲೆ ಹಾಕಣ ಮತ್ ಗಾಡಿ ಗಾಡಿ ರಿವರ್ಸ್ ಹೊಡಿ ಬಾರೆ ಸ್ವಲ್ಪ.
ಹ್ಞೂ ಕ್ಯಾರಿಯರ್ ಏನ ಬೇಡ ಬಾ ಬಾ ಇನ್ನೊಂಚೂರು ರಿವರ್ಸ್ ಬಾ.
ಏ ರಿವರ್ಸ್ ಬಾಗುರು, ಕ್ಯಾರಿಯರ್ ಮೇಲೆ ಹಾಕ್ಬಿಡೋಣ ಅಂತ.
ಕ್ಯಾರಿಯರ್ಗೆ ಹಾಕ್ಬಿಟ್ಟು ಜಾಗ ಐತೆ ಆರಾಮಾಗಿ ಎಂಟು ಬಾಕ್ಸ್ ಕೂರ್ತವೆ.
ಓ ಆರಾಮಾಗಿ ಕುತ್ಕೊಂತ ಬಿಡು, ಅಲ್ಲೇ ಹಾಕ್ಬಿಡೋಣ.
ಸುಮ್ಮನೆ ಯಾಕೆ ತಲೆನೋವು?
ಹಾ
ಗುರು ಟಾರ್ಪಲ್ ಇರ್ಲಿ.
ಹಾಕೊಂಡು ಹೋಗ್ಬೇಕು ಗುರು, ಹಂಗೆ ಸುಮಾರಾಗಿ
ಹ್ಞೂ ಟಾರ್ಪಲ್ ಹಂಗೆ ಇರೋದಲ್ಲ, ಹೊಡೆದ್ಬಿಟ್ಟು ಹಗ್ಗ ಹೊಡಿಬೇಕು, ಆಮೇಲೆ ಎತ್ಕೋ ಸಿಂಪಲ್ ಆಗಿ.
ಒಂದ್ ಎರಡು ಹಿಂದಕ್ ಬಿಟ್ಕೊಂಡು ಬರೀ ಎರಡು ಹಗ್ಗ ಹೊಡ್ಕೊಳ ಸಾಕು.
ಹ್ಞೂ ಬೆಲ್ಟ್ ಹೊಡೆದಿರೋ
ಒಂದ್ ನಾಲ್ಕೈದು ಹಗ್ಗ ಹೊಡಿಯೋಣ.
ದೂರ ಐತೆ, ದೂರ ಐತಿ ಇನ್ನು ಬಾರ್ಡ್ರ್.
ಇನ್ನು ಇಪ್ಪತ್ತು ಕಿಲೋಮೀಟರ್ ಐತೆ.
ಇಪ್ಪತ್ತು ಕಿಲೋಮೀಟರ್ ಐತೆ.
ಇನ್ನೊಂದು ಹತ್ತು ಕಿಲೋಮೀಟರ್ ಜಾಗ.
ನಾನು ಅದಕ್ಕೆ ಹೇಳಿದ್ದು.
ಸುಮ್ಮನೆ ಅಲ್ಲೋಗಿ ತಲೆನೋವು.
ಇಲ್ಲ ಅವ್ರು ಒಂದ್ ಹತ್ತು ಕಿಲೋಮೀಟರ್ ಪಟ್ಟ ಅಂತ ಕೆಲಸ.
ಬಿಡು ಬಿಡು, ಎಲ್ಲ ಆಗೋಯ್ತು, ಇನ್ನೇನ್ ಮಾಡಕ್ಕಾಗಲ್ಲ. ಇವಾಗ ಎತ್ತಾಕೋಣ, ಆಮೇಲೆ ನೋಡ್ಕೊಳಣ. ಬಾ ರಿವರ್ಸ್ ಬಾ.
ದಬ್ಬಂಗ್ ಮುಗ್ರುತ್ತದೆ ನನಗೆ ಗೊತ್ತು. ಬಾ ಸೀದಾ ಸೀದಾ
ಬಾ ಗುರು ಲೆಫ್ಟಿಗೆ.
ಯಾವ್ದು ಯಾವ್ದಾದ್ರು ಇನ್ನೊಂದ್ಸರಿ ಬಾ, ಸ್ಟ್ರೈಟ್ ಬಾ.
ಸೀದಾ ಸೀದಾ
ನಮ್ ಪಾಡಂತೂ ಇವತ್ತು ಯಾರಿಗೂ ಬೇಡ, ಹಂಗ್ ಕಿವಿ ತೂತೆ ಬೀಳ್ತಾ ಗುರು ನೀನ್ ಮಾತಾಡೋ ವಾಯ್ಸ್ಗೇನೆ.
ಒಳ್ಳೆ ಸಾಕೋಣ
ಯಪ್ಪ, ನಮ್ ಪಾಡಂತೂ ಯಾರಿಗೂ ಬೇಡ ಗುರು ಇವತ್ತು, ಹಂಗಾಗ್ಬಿಟ್ಟೈತೆ.
ಅಣ್ಣ. ಹಾಲು ಕಾಲಿಟ್ಬಿಟ್ಟೆ ನಿನ್ ದಮ್ಮಯ್ಯ ಹರಿದೋಗ್ಬಿಡ್ತದೆ ಪುಟ್ಟು ಟಾರ್ಪಲ್ ಅಲ್ಲಿ ಬಾಕ್ಸ್ ಇಲ್ಲ.
ಯಾಕೆ ಏನಾಗೈತೆ? ಹೌದಾ?
ಹ್ಮ್ ಈಗಲೇ ಹೇಳ್ತಾ ಇದೀನಿ ನಾನು, ಇಲ್ಲೇ ನಿಂತ್ಕೊಂಡ್ ಕೊಡ್ತೀನಿ, ಒಬ್ರು ಅಲ್ಗೋಗಿ ಕ್ಯಾಬಿನ್ ಮಾಡಿಕೊಳ್ಳಿ.
ಸುಮ್ನೆ ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಹಾಕ್ಸಿದ್ರೆ ಆಗ್ತಿರ್ಲಿಲ್ಲ ಗಾಡಿ.
ಏನ್ ಗಾಡಿ ಬಿಟ್ಟೆ ಗುರು, ಜಾಗನೇ
ಅಯ್ಯ
ಅಣ್ಣ ಕೊಡ ಕೊಡ ಬಾಕ್ಸ್ ಕೊಡ.
ಇಲ್ಲ ಮಾಡಿ.
ಕೊಡು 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 ಕೊಡು, ಎತ್ಕೊಳ್ಳೋಣ.
ಈ ಕಡೆಗೆ ಜಾಗನೂ.
ಎಂಟು ಬಾಕ್ಸ್ ಆಪಲ್ನ ಕಿತ್ಬಿಟ್ಟು ಇದಕ್ಕೆ ಹಾಕಿದೀವಿ ಇವಾಗ. ಎಂಟು ಬಾಕ್ಸ್ ಕ್ಯಾರಿಯರ್ ಮೇಲೆ ಇಡಿಸ್ತು, ಕ್ಯಾರಿಯರ್ ಮೇಲೆ ಹಾಕಿದೀವಿ. ಇಲ್ಲ ಕಣ ಅಂದ್ರೆ ಸ್ವಲ್ಪ ಸುಮ್ಮನೆ ಮೇಲ್ ಕಾಣುತ್ತೆ.
ನೀನ್ ಪಂಜಾಬ್ ಕ್ಯಾರಿಯರ್ ಆಗಿರೋ ಆಗ್ತಿರಲ್ಲ ಅಣ್ಣ ಕೂರ್ಸಕ್ಕೆ, ಅದಕ್ಕೆ ಹಾಸನ್ ಕ್ಯಾರಿಯರ್ ಮಾಡ್ಸ್ಕೊಳ್ಳಿ.
ಹೌದೌದು, ಆಗ್ತಿರ್ಲಿಲ್ಲ. ಓ ಹಾಸನ್ ಕ್ಯಾರಿಯರ್ ಸೂಪರ್ ಬಿಡ್ರಿ, ಹೋಗ್ಲಿ. ಈಗ ಸಿಂಪಲ್ ಆಗಿ ತಾಡ್ಪಲ್ ಹಾಕೊಂಡೋಗಿ ಮತ್ತೆ ಅಲ್ಲಿ ಬಿಚ್ಚಬೇಕು, ಸಿಂಪಲ್ ಆಗಿ ಹಾಕೊಂಡು ಹೋಗೋಣ.
ಗುರು ಗುರು ಅದು ಹಂಗೆ ಇರ್ಲಿ ಬಿಡ, ಅದನ್ನ ಮಾತ್ರ ಹೇಳ್ಕೊಳಪ್ಪ ರಜ್ಜಿ ಅಂತ.
ಇರ್ಲಿ ಬಿಡು, ಹಂಗೆ ಸದ್ಯಕ್ಕೆ ನಡೀತದೆ.
ಹ್ಮ್ ಇಳೀರಿ ಎಲ್ಲ ಅಲ್ಲಿ ವಿಡಿಯೋ ಮಾಡಬೇಡಿ, ಬನ್ನಿ ಇಲ್ಲಿ.
ಆಯ್ತಣ್ಣ, ಬಂದ್ವಣ ಬಂದ್ವಣ ನಡಿಯೋಣ. ಇವ ನಾಲ್ಕು ಹಗ್ಗ ಹಿಂದೆ ಹೊಡ್ಕೊಂಬಿಟ್ಟು ಹೋಗೋಣ. ಕೆಳಗಡೆ ಆಪಲ್ ನೋಡಿ ಎಷ್ಟಿದಾವೆ ಅಂತ.
ಫೈನಲ್ ಆಗಿ ಮಹಾರಾಷ್ಟ್ರ ಎಕ್ಸಿಟ್ ಬಾರ್ಡ್ರ್ ಹತ್ರ ಬಂದಿದ್ದೀವಿ. ಇದು ಮಹಾರಾಷ್ಟ್ರ ಎಕ್ಸಿಟ್ ಇದು. ಇವಾಗ ಏನಪ್ಪ ಸಮಾಚಾರ ಅಂದರೆ ಏನು ಹೇಳ್ಗುರು ನೀನೆ?
ತೊಪ್ತಿ ಬಿಚ್ಚಿ ತಳ್ಕೊಂಡ್ ಹೋಗ್ಬೇಕು ಆ ಕಡೆಗೆ.
ಸ್ಟೆಪ್ನಿ ಬಿಚ್ಚಿ ತಳ್ಕೊಂಡು ಹೋಗ್ಬೇಕು. ಹಂಗಾಗಿ ಸದ್ಯಕ್ಕೆ ಸ್ಟೆಪ್ನಿನ ಬಿಚ್ತಾ ಇದೀವಿ. ಬಿಚ್ಕೊಂಡು ಇವಾಗ ಗಾಡಿ ಕಳಿಸ್ಬೇಕು. ನಾವಿವಾಗ ಈ ಸ್ಟೆಪ್ನಿನ ಮೇನ್ ರೋಡಿಂದ ತಳ್ಕೊಂಡು ಆ ಕಡೆಗೆ ಹೋಗೋಣ. ಆಮೇಲೆ ಬಿಚ್ಬಿಟ್ಟು ಬಾಕ್ಸ್ ಒಳಗೆ ಹಾಕ್ಬಿಟ್ಟು ಮತ್ತೆ ಹಗ್ಗ ತಾಡ್ಪಲ್ ಹಾಕ್ಬೇಕು ಬಾರ್ಡ್ರ್ ಪಾಸ್ ಆದಮೇಲೆ. ತಡಿಯೋಣ, ಎತ್ತೀನಿ. ನೀನು ಯಾಕೆ ಎತ್ತೀಯ, ಬಿಡೋಣ. ಅಯ್ಯೋ, ನಮ್ ದುರಾದೃಷ್ಟ ಹೆಂಗೈತೆ ಅಂದ್ರೆ ಗ್ರಾಚಾರ. ಹತ್ ಎಂಟು ಬಾಕ್ಸ್ ಆಪಲ್ ಇಳಿಸಿದೀವಿ. ಅಲ್ಲಿಗೆ ಇಪ್ಪತ್ತೈದು ಕೆ ಜಿ ಒಂದು ಲೆಕ್ಕ ಹಾಕೋದ್ರೆ ಎಷ್ಟಾಗುತ್ತೆ ಗುರು? ಇನ್ನೂರು ಕೆ ಜಿ.
ನೂರು ಕೆ ಜಿ.
ನೂರೈವತ್ತು ಕೆ ಜಿ ಸ್ಟೆಪ್ನಿ ಇಳಿಸಿದೀವಿ, ಮುನ್ನೂರೈವತ್ತು ಕೆ ಜಿ. ಜೊತೆಗೆ ನಮ್ದೊಂದು ಐವತ್ತು ಕೆ ಜಿ ವೇರಿಯೇಷನ್ ಅಂದ್ಕೊಳ್ರಿ. ನಾನು ತೊಂಬತ್ತು ಕೆ ಜಿ ಇದ್ದೆ, ಅಣ್ಣ ಎಷ್ಟಿದೆ ಅಣ್ಣ ನೀನು?
ಐವತ್ತು.
ಐವತ್ತು, ನಲವತ್ತು ಕೆ ಜಿ ವೇರಿಯೇಷನ್ನು. ನಾನ್ನೂರೈವತ್ತು ಕೆ ಜಿ ಗಾಡಿಯಿಂದ ಹೊರಗೆ ಹಾಕಿದ್ರು ಕೂಡ ಎಷ್ಟು ಬಂತಣ್ಣ?
ಐನೂರ ನಲವತ್ತು. ಐನೂರ ನಲವತ್ತು. ಹತ್ತೊಂಬತ್ತು ಐನೂರ ನಲವತ್ತು.
ಏನು ಮಾಡ್ಬೇಕು ಹೇಳು? ಟೈಮ್ ಯಾರು ಸರಿಯಿಲ್ಲ ಹೇಳು.
ನಮ್ದೇ ಟೈಮ್ ಸರಿ ಇಲ್ಲ ಗುರು, ಭಾಳ ಟೈಮ್ ಸರಿ ಇಲ್ಲ.
ಆ ಗುರು, ಎಷ್ಟು ಪ್ರಯತ್ನ ಪಟ್ಟರು ವೆಯ್ಟ್ ಕಮ್ಮಿ ಮಾಡ್ಬೇಕಂತ ಅಷ್ಟೇ ಬರ್ತದ ನಾವ್ ಏನ್ ಮಾಡೋಣ? ನಾನ್ನೂರು ಕೆಜಿ ಕೆಳಗೆ ಇಳಿಸಿದ್ರು ಅಷ್ಟೇ ಬರ್ತದ, ನಾವ್ ಏನ್ ಮಾಡೋಣ? ಮತ್ತೆ ಆಗ್ಲೇ ಬೀಜ ಬಾಯಿಗೆ ಬಂದು ಸ್ಟೆಪ್ನಿ ತಳ್ಕೊಂಡ್ ಬರ್ಬೇಕಾದ್ರೇನೆ ಬಂದಿತ್ತು ನನಗೆ. ಸ್ಟೆಪ್ನಿ ಅಲ್ಲಿ ಅಲ್ಲೇ ಬಿಟ್ಟು ಮತ್ತೆ ಗಾಡಿ ತಕ ಹುಡ್ಕೊಂಡು ಓಡೋಗಿ ಆವಣ್ಣ ಬಂದು ಏನೇನೋ ಮಾಡಿ ಅಣ್ಣ ಅಪ್ಪ ಅಂದು ಎರಡು ಸಾವಿರಕ್ಕೆ ಸೆಟ್ಲ್ಮೆಂಟ್ ಮಾಡಿ ಎರಡು ಸಾವಿರ ಕೊಟ್ಟು ಕಾಲಿಗೆ ಬೀಳೋದೊಂದು ಬಾಕಿ, ಎರಡು ಸಾವಿರ ಕೊಟ್ಟು ಸೆಟ್ಲ್ಮೆಂಟ್ ಮಾಡ್ಕೊಂಡು ಗಾಡಿ ಹತ್ಕೊಂಡ್ ಬಂದಿದ್ದು.
ಒಂದ್ ಕಾಲೇ ಹಿಡ್ಕೊಳಕ್ ಹೋಗ್ಬಾರ್ದು.
ಇನ್ನು ಇಲ್ಲಿಂದ ಭಯ ಇಲ್ಲ, ಆರಾಮಾಗಿ ಹೋಗ್ಬಿಡ್ತೀವಿ ಮಹಾರಾಷ್ಟ್ರಕ್ಕೆ. ಇಲ್ಲಿಂದ ಒಂದು ಅಡ್ಡು ಬಿದ್ದೆ ಸ್ವಾಮಿ ಮಹಾರಾಷ್ಟ್ರ ಗೌರ್ಮೆಂಟ್ಗೆ, ಮಹಾರಾಷ್ಟ್ರ ರೂಲ್ಸ್ಗಳಿಗೆ, ಮಹಾರಾಷ್ಟ್ರ ಸವಾಸಕ್ಕೆ. ನೋಡಿ ಕೈಗಳು ಕಾಲುಗಳೆಲ್ಲ ಹೆಂಗಾಗಿದಾವೆ ಅಂದ್ರೆ ನಮ್ಮವು. ಆ ತಾಡ್ಪಾಲ ಹಾಕ್ತೀಯ, ಸ್ಟೆಪ್ನಿ ಬೀಸ್ತೀಯ,
ಮತ್ತೆ ಟಾಪಲ್ಲಿ ಹಾಕ್ಬೇಕು,
ಇದ್ರಷ್ಟು ವರ್ಸ್ಟ್ ಟ್ರಿಪ್ ಯಾವತ್ತು ಮಾಡಿಲ್ಲ. ಹೆಂಗುರು ಆ ನೀನ್ ಮಾಡಿದ್ ಯಾವಾಗನ? ಅಯ್ಯಪ್ಪ, ಮುಂದೆಲ್ಲ ನಾವ್ ಹೋಗಿ ಮತ್ತೆ ಡಾಬಾದ ಹತ್ರ ನಿಲ್ಸಿ ಮತ್ತೆ ತಾಡ್ಪಾಲ್ ಬಿಚ್ಚಿ ಮತ್ತೆ ಎಂಟು ಬಾಕ್ಸ್ ಆಪಲ್ ಹಾಕಿ ಮತ್ತೆ ತಾಡ್ಪಾಲ್ ಹಾಕ್ಬೇಕು.
ಇನ್ನು ಟಾರ್ಪಲ್ ಹಾಕ್ಬೇಕು, ಮತ್ತೆ ಹಾಕ ಹೊಡಿಬೇಕು ಇನ್ನು.
ಅಯ್ಯೋ ಗಾಂಡು ನಸೀಬ್ ನಮ್ದು ಇವತ್ತು. ಬಾರ್ಡ್ರ್ ಎಲ್ಲ ಪಾಸ್ ಮಾಡ್ಕೊಂಡ್ಬಿಟ್ಟು ಮುಂದೆ ಟೋಲ್ ಹತ್ರ ಬಂದು ಎರಡು ಗಾಡಿ ಸೈಡ್ ಹಾಕಿದೀವಿ ಇಲ್ಲಿ.
ಬಾಕಿ ಉಟ್ಕೊಂಡಿಲ್ಲ ನೀವು.
ಓ ಆಯ್ತು ಬಿಡ್ರಪ್ಪ, ನಮ್ಗೆ ಹಗ್ಗ ತಾಡ್ಪಾಲ್ ಹಾಕಕ್ ಬರಲ್ಲ, ನಾವು ಚೈಲ್ಡ್ಗಳು. ಇನ್ನ ನಿನ್ನೆ ಬಂದಿದೀವಿ, ಗಾಡಿ ಕಲಿಯ ಗೊತ್ತಿಲ್ಲ. ಎಳ್ಕ ಎಳ್ಕ ಗುರು, ಇನ್ನು ಎಳ್ಕ ಗುರು ಅರ್ಧ.
ಆನಂದ ಹೋಗಿ ಮಿಷನ್ ಬಿಡ್ದಂಗ ಮಾಡ್ತೀಯ ನೀನು.
ಇವಾಗ ಸದ್ಯಕ್ಕೆ ಗಾಡಿ ತಂದು ಇಲ್ಲಿ ಪಾರ್ಕಿಂಗಲ್ಲಿ ಹಾಕಿದೀವಿ. ಆ ಕಡೆ ಹೋಟ್ಲುಗಳಿದಾವೆ, ಹೋಗಿ ಏನಾದ್ರು ಸ್ವಲ್ಪ ತಿನ್ಕೊಂಬರೋಣ ಅಂತ. ಆ ಗಾಡಿ ನೋಡಿ ಹಿಂದೆ ಐತೆ, ಕಂಟೈನರಿಂದ. ಎರಡು ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ವಿ. ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ ಬನ್ನಿ ಆ ಕಡೆ ಡಾಬಾದಲ್ಲಿ. ಅಪರೂಪಕ್ಕೆ ನಮ್ಮ ಕಡೆ ಅನ್ನದ ರೈಸ್ ಸಿಕ್ತು. ಒಂದು ಫ್ರೈಡ್ ರೈಸ್ ಹೇಳಿದ್ವಿ ಅಣ್ಣ, ನಾವು ಮೂವರು ಫ್ರೈಡ್ ರೈಸ್ ತಿಂದ್ವಿ, ಅವ್ರು ಮಾತ್ರ ಅಂಡ ಕರಿ ರೋಟಿ ತಿಂತವ್ರೆ. ಊಟ ಎಲ್ಲ ಮಾಡ್ಕೊಂಬನ ಇದಾಯ್ತು, ಒಳ್ಳೆ ಊಟ ಆಯಿತು. ಅವರು ಹೋದ್ರೆ ಇವಾಗ ನಾವು ಹೋಗೋಣ ಗಾಡಿ ಎತ್ಕೊಂಡು. ಇವಾಗ ಅಣ್ಣ ಗಾಡಿ ಓಡಿಸುತ್ತೆ, ನೈಟಿಂದ ರೆಸ್ಟ್ ಇಲ್ಲ. ಬ್ರೋ ಓಪನ್ ಮಾಡಿ. ನೈಟ್ ಒಂದು ಗಂಟೆ ಗಾಡಿ ಎತ್ತಿದ್ದು, ಇವಾಗ ಅಣ್ಣ ಕೊಡೋಣ. ವಿಕ್ಸ್ ಚಾಕ್ಲೇಟ್ ತಿನ್ಸರ್ ಹೋಗುತ್ತೆ, ಕ್ಯಾಶ್ ಇಟ್ಕ ಆರ್ ಟಿ ಒ ಕೊಡೋಕ್ಕೆ.
ಚಾಕ್ಲೇಟ್, ವಿಕ್ಸ್ ಚಾಕ್ಲೇಟ್ ತಿನ್ನು, ಗಂಟ್ಲು ಸರೋಗುತ್ತೆ. ಹೆಂಗಿತ್ತಣ್ಣ ಊಟ? ಪರವಾಗಿಲ್ಲ. ಆಂಧ್ರಕ್ಕೆ ಬಂದ ತಕ್ಷಣ ಒಳ್ಳೆ ಊಟ ಸಿಕ್ಬಿಡುತ್ತೆ ನಮಗೆ. ತೆಲಂಗಾಣ ಇದೆ ಆ್ಯಕ್ಚುಲಿ, ಆಂಧ್ರ ಅಲ್ಲ. ಆಂಧ್ರ ತೆಲಂಗಾಣ ಒಂದೇ ಇದ್ದಂಗ್ರು ನಮಗೆ ಕನ್ಫ್ಯೂಸ್, ಅವೆರಡು ಬೇರೆ ಬೇರೆ ಅಂತ ಅನ್ಸೋದೇ ಇಲ್ಲ ನಮ್ಗೆ ಇವತ್ತಿಗೂ ಅಲ್ವಾ? ಅಂದ್ರೆ ಫಸ್ಟಿಂದ ನಾವು ಎರಡು ಜೊತೆಗೆ ನೋಡಿ ಅಭ್ಯಾಸ ಆಗ್ಬಿಡೈತಲ್ಲ, ಹಂಗಾಗಿ ಬೇರೆ ಬೇರೆ ಅನ್ಸಲ್ಲ. ಒಳ್ಳೆ ನಿದ್ದೆ ಮಾಡ್ಕೊಂಡು ಇದ್ದೆ. ಇವಾಗ ಹೈದರಾಬಾದ್ ಬಂದು ಏಳು ಸಾವಿರ ಡೀಸೆಲ್ ಹಾಕ್ಸಿದ್ವಿ. ತೊಂಬತ್ತೈದು ರೂಪಾಯಿ ಐತೆ ಇಲ್ಲಿ ರೇಟ್, ಡೀಸೆಲ್ ರೇಟು. ಬಟ್ ಮಹಾರಾಷ್ಟ್ರದಲ್ಲಿ ಹಾಕ್ಸಿರೋ ಓವರ್ಲೋಡ್ ಬರುತ್ತಂತ ಹಾಕ್ಸಿರ್ಲಿಲ್ಲ. ಇಲ್ಲ ಹೈದರಾಬಾದ್ಗೆ ಬಂದು ಇವಾಗ ಫುಲ್ ಮಾಡಿಸಿದ್ವಿ ನೋಡಿ. ತೊಂಬತ್ತೈದು ರೂಪಾಯಿ ಅರವತ್ತೈದು ಪೈಸೆ ರೇಟ್ ಇಲ್ಲಿ. ಇಷ್ಟಕ್ಕೆ ಹಾಕ್ಸ್ಬೇಕಂದ್ರೆ ಹೊಟ್ಟೆ ಉರಿದೋಗುತ್ತೆ. ಬಟ್ ಏನು ಮಾಡೋಕ್ಕೆ ಆಪ್ಷನ್ ಇಲ್ಲ ನಮ್ಗೆ ಬೇರೆದು. ಈ ಮಿಡ್ಸಲ್ ಹತ್ರ ಅಂತೂ ಹೆವಿ ಜಾಮ್ ಆಗ್ಬಿಡ್ತದೆ. ರಿಂಗ್ ರೋಡ್ ಹತ್ತವರೆಗೂ ಅಷ್ಟೇ.
In six, head west, then turn left.
ಇಲ್ಲಿ road construction work ಮಾಡ್ತಾ ಇರೋದ್ರಿಂದ Heavy jam ಆಗ್ಬಿಡ್ತದೆ ನೋಡಿ, ಯಾವ ರೇಂಜಿಗೆ ಟ್ರಾಫಿಕ್ ಐತೆ.
Turn left.
ಸದ್ಯಕ್ಕೆ ಇವಾಗ ಕರೆಕ್ಟಾಗಿ ಹೈದರಾಬಾದ್ ರಿಂಗ್ ರೋಡಲ್ಲಿ ಹೋಗ್ತಾ ಇದೀವಿ. ಹೆಚ್ಚು ಕಡಿಮೆ ಎರಡು ಗಂಟೆಯಿಂದ ಒಂದು ಏಳುವರೆವರೆಗೂ ಅಣ್ಣನೇ ಗಾಡಿ ಓಡಿಸ್ಕೊಡ್ತು. ಇವಾಗ ಒಂದು ಕಾಲು ಗಂಟೆ ಆಯ್ತು ಗಾಡಿ ಇಸ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀವಿ. ಎರಡು ಗಾಡಿ ಜೊತೆಗೆ ಜೊತೆಗೆ ನಾವು ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲ್ಸಗಳೆಲ್ಲ ಇದ್ದು, ಎಡಿಟಿಂಗ್ದು ಅದು ಇದೆಲ್ಲ ಮುಗಿಸಿ ಒಂದು ಎರಡು ಅವರ್ ಮಲ್ಕೊಂಡಿದ್ದು ಗಾಡಿ ಓಡಿಸ್ತಾ ಇದ್ದೀವಿ. ಬನ್ನಿ ಇಲ್ಲಿಂದ ಡೈರೆಕ್ಟ್ ವಿಜಯವಾಡ. ಇನ್ನು ಮುನ್ನೂರು ಕಿಲೋಮೀಟ್ರ್ ಆಯ್ತು ಅನ್ಲೋಡಿಂಗ್ ಪಾಯಿಂಟು. ಮುನ್ನೂರು ಕಿಲೋಮೀಟ್ರು ನಾವೇ ಗಾಡಿ ಓಡಿಸಿ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಮಾಡೋಣಂತೆ. ರಿಂಗ್ ರೋಡಿಂದ ಎಕ್ಸಿಟ್ ತಗೊಂಡ್ಬಿಟ್ಟು ಇವಾಗ ವಿಜಯವಾಡ ರೋಡ್ ಕಡೆಗೆ ಎತ್ಕೊಂತ ಇದೀವಿ. ಈ ರೋಡಲ್ಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೈದರಾಬಾದ್ ಟು ವಿಜಯವಾಡ ಡ್ರೈವ್ ಯಾವತ್ತೂ ಮಾಡಿಲ್ಲ. ಸುಮಾರು ಸರಿ ವಿಜಯವಾಡ ಹೋಗಿದ್ದೀವಿ, ಹೈದರಾಬಾದ್ ಹೋಗಿದ್ದೀವಿ. ಬಟ್ ವಿಜಯವಾಡ ಟು ಹೈದರಾಬಾದ್ ರೋಡಲ್ಲಿ ಇದೆ first time. Four line six line ಗೊತ್ತಿಲ್ಲ, ಈ ರೋಡೇ ನೋಡಿಲ್ಲ, ಇದೆ ಫಸ್ಟ್ ಟೈಮ್ ಬಂದಿದ್ದು. ಯಾವ ಥರ ಐತೆ ಏನು ಅಂತ ಎಕ್ಸ್ಪ್ಲೋರ್ ಮಾಡ್ಕೊಂತ ಹೋಗೋಣ ಬನ್ನಿ. ಹಂಗೆ ಬರ್ತಾ ಬರ್ತಾ ಒಂದು ರೆಸ್ಟೋರೆಂಟ್ ಸಿಕ್ತು, ಇಲ್ಲ ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂತ. ಹೈದರಾಬಾದಿಗೆ ಬಂದ್ಮೇಲೆ ಬಿರಿಯಾನಿ ತಿಂದಿಲ್ಲ ಅಂದರೆ ಬೆಲೆ ಇರುತ್ತೆ ಗುರು. ಹೈದರಾಬಾದಿಗೆ ಬಂದರೆ ಬಿರಿಯಾನಿ ತಿಂದೇ ಮುಂದಕ್ಕೆ ಹೋಗ್ಬೇಕು. ಹಂಗಾಗಿ ಇಲ್ಲೇ ನಿಲ್ಸಿದ್ದೀವಿ ಎರಡು ಗಾಡಿ. ಹೋಗಿ ಬಿರಿಯಾನಿ ತಿನ್ಕೊಂಡು ಬರೋಣ ಬನ್ನಿ. ನೋಡೋಕ್ಕೇನೋ ಸೂಪರ್ ಆಗೈತೆ ಬಿರಿಯಾನಿ ನೋಡಿ, ಇವಾಗ ಬಳಸ್ತಾರೆ. ಬಟ್ ತಿನ್ನೋಕೆ ಹೆಂಗೈತೋ ಏನೋ ಗೊತ್ತಿಲ್ಲ. ತಿಂದಮೇಲೆ ಟೇಸ್ಟ್ ಹೇಳ್ತೀವಿ ಚೆನ್ನಾಗಿತ್ತಾ ಇಲ್ವಾ ಅಂತ. ಬಟ್ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಯಿತು ಅನಿಸುತ್ತೆ ನನ್ನ ಪ್ರಕಾರ, ಬೇರೆ ಹೋಟ್ಲಿಗೆ ಹೋಲ್ಸಿದ್ರೆ ಇಲ್ಲ ಹೈದರಾಬಾದಲ್ಲಿ. ಒಳ್ಳೆ ಬಿರಿಯಾನಿ ತಿನ್ಕೊಂಬಂದ್ವಿ, ಅಷ್ಟೇನು ಟೇಸ್ಟ್ ಇರಲಿಲ್ಲ, ಮೀಡಿಯಮ್ ಆಗಿತ್ತು, ತಿನ್ಕೊಂಬಂದ್ವಿ. ಇವಾಗ ಇವ್ರು ಹೊರಡ್ತಾರಂತ ಇಲ್ಲಿಂದ. ಎಲ್ಲಿಗಣ ಹೋಗ್ತೀರಾ?
ಚೆನ್ನೈ.
ಚೆನ್ನಾಗಿ
ನಮ್ಮನ್ನು ಬಿಟ್ಟು ಹೋಗಕ್ಕೆ ಹೆಂಗಣ ಮನ್ಸು ಬರ್ತದೆ ನಿಮಗೆ?
ಅಣ್ಣ ಇಲ್ಲಿದ್ದೀಯ ನೀನು, ಬಿಟ್ಟು ಹೋಗಲ್ಲ ನೀನು ಯಾವಾಗಲೂ ನಮ್ಗೆ.
ಹಾಂ
ಯಾಕೋ ಓವರ್ ಆಯ್ತು ಡೈಲಾಗ್.
ಅಲ್ವಾ, ಸ್ವಲ್ಪ ಓವರ್ ಆಯ್ತು ಅನ್ನಿಸ್ತೈತಪ್ಪ ನನಗೂನು.
ಅಣ್ಣ ನನ್ ಮೇಲೆ ಅಷ್ಟೊಂದು ಇದಾಣ
ಇವತ್ತಿನ ವ್ಯೂಸ್ಗೋಸ್ಕರ ಇರ್ಬೇಕು.
ಏ ಇರ್ಬೇಕು ಇರ್ಬೇಕು ಇರ್ಬೇಕು.
ಹಾ ಕರೆಕ್ಟ್.
ಅಣ್ಣ.
ತಮ್ಮೇಲ್ ಕ್ಲಿಕ್ಕ
ಹಾ ಇರ್ಬೋದು.
ಇಲ್ಲ, ಹರ್ಟ್ ಆಗ್ಬೇಡಪ್ಪ, ಕಾಮಿಡಿ ಮಾಡ್ತೀವಿ ಅಷ್ಟೇ.
ಆಯ್ತು,
ಅಂತವಕ್ಕೆಲ್ಲ ಹರ್ಟ್ ಆಗ್ಬೇಡ, ಸಿಗೋಣ, ಬಾಯ್ ಬಾಯ್ ಬಾಯ್.
ಕಾಂಟ್ಯಾಕ್ಟ್ ಅಲ್ಲಿ ಇರಿ ಅಣ್ಣ, ನಮ್ದು ಮರಿಬೇಡಿ.
ಓ ಖಂಡಿತ.
ಸರಿ ಬರ್ತೀವಿ ಅಣ್ಣ, ಬರೋಣ.
ಅಣ್ಣವ್ರಿಗಿಬ್ಬರಿಗೂ ಬಾಯ್ ಹೇಳುವ ಸಮಯ ಬಂದೇ ಬಿಡ್ತು.
ಬಾಯ್.
ಮೂರ್ ದಿನ ಜೊತೆಗಿದ್ವಿ.
ಅಭಿಮಾನಿ ಇಲ್ಲ ನೋಡ್ಕಣ ನೀನು.
ಅಣ್ಣ ಇಲ್ಲಿ ನೋಡಿಲ್ಲ ಅಭಿಮಾನಿ
ಹ್ಞೂ ನೋಡ್ ಗುರು, ಅಭಿಮಾನಿಗಳು ನಿಂಗೇನ್ ಗುರು ನೀನ್ ಟ್ರೀಟ್ ಮಾಡೋದು? ಅವತ್ ಕಾಯ್
ಸಬ್ಸ್ಕ್ರೈಬರ್ ಅಲ್ವಾ ಗುರು?
ಕಾಗೆ ಬಿದ್ಬಿಡ.
ಅಲ್ಲ, ಅವತ್ ಕಾಗೆ ಆರ್ಸಿದ್ವಲ್ಲ ನಿನಗೆ ಫೋನ್ ಮಾಡಿ ನೆನ್ಪೈತಾ?
ಏನಣ್ಣ ಗೊತ್ತಣ್ಣ, ಅದ್ ಗೊತ್ತಾಯ್ತು ಅವಾಗ್ಲೇ.
ಕಾಗೆ ಆರ್ಸಿದ್ವಲ್ಲ ಫೋನ್ ಮಾಡಿ, ಲಾಸ್ಟಿಗೆ ಗೊತ್ತಾಯ್ತು ನಿನಗೆ.
ಏ ಇಲ್ಲ, ನಾ ಊಟಕ್ಕೆ ಸೈಡಿಗೆ ಹಾಕಲ್ವಾ ಅಂತ ಕೇಳಿದಾಗ ಗೊತ್ತಾಗಿರೋದು, ಅಲ್ಲಿ ಮುಂಟ ಗೊತ್ತಾಯಿಲ್ಲ.
ಹಾ ಹಾ ಅಲ್ಲಿವರೆಗೆ ಗೊತ್ತಾಗಿಲ್ಲ ನಿನಗೆ.
ಯಾರು ನಿಮ್ ವಾಯ್ಸ? ಅಯ್ಯ ನಿನ್ ವಾಯ್ಸ್ ನೀನ್ ಯಾವಾಗ ಸಬ್ಸ್ಕ್ರೈಬರ್ ನಿಮ್ ವಿಡಿಯೋ ನೋಡ್ತಾ ಇದೀನಿ ಅಂದೆ. ಓ ಟ್ರೈಲರ್ ಪಿಕ್ಚರ್ ಬಾಕಿ ಅಂದ್ಕೊಂಡು ಅವಾಗ
ನಡ್ರಿ ನಡ್ರಿ, ಟೈಮ್ ಆಗುತ್ತೆ ನಡ್ರಿ. ಇನ್ನು ಓ ನಿದ್ದೆ ಮಾಡ್ಬೇಕು ಒಂದು ಎರಡು ಮೂರು ಅವರ್ ಇನ್ನ. ಬಾಯ್ ಬಾಯ್, ಇನ್ನೊಂದು ಸರಿ ಬಾಯ್, ಇನ್ನೊಂದು ಸರಿ ಬಾಯ್.
ಅಣ್ಣ ಇದಾರಲ್ಲ, ಹೊಡಿತಾರೆ. ಬರದ
ಇಷ್ಟು ಬೇಗ ಬಿಟ್ಟೋಗ್ತೀರಾ ಅಂತ ಅನ್ಕೊಂಡಿಲ್ಲ. ಮೂರು ದಿನ ಎಷ್ಟು ಬೇಗ ಆಗೋಯ್ತು.
ನೆಕ್ಸ್ಟ್ ಟ್ರಿಪ್ ಬರೋಣ, ನೆಕ್ಸ್ಟ್ ಟ್ರಿಪ್ ಬರೋಣ.
ಹ್ಞೂ ಆಯ್ತಾಯ್ತು
ನೆಕ್ಸ್ಟ್ ಟ್ರಿಪ್ ಬಂದು ಹಿಂಗೆ ತಲೆ ಮೇಲೆ ಹೊತ್ಕೊ ಬರೋಣ.
ಆಯ್ತು ಆಯ್ತು ಆಯ್ತು. ತಲೆ ಮೇಲೆ ಆಪಲ್ ಬಾಕ್ಸು. ನೆಕ್ಸ್ಟ್ ಸರಿ ಬೆಳ್ಳುಳ್ಳಿ ಚೀಲ ಹೊತ್ಕೊಂಬರೋಣ.
ನೆಕ್ಸ್ಟ್ ಈರುಳ್ಳಿ ಬಂದಿದ್ದೀವಿ ಇವತ್ತು, ನಾಳೆ Apple ಬಾಕ್ಸ್ ಹೊತ್ಕೊಂಡ್ ಬರೋಣ.
ನೆಕ್ಸ್ಟ್ ಬೆಳ್ಳುಳ್ಳಿ ಚೀಲ ಹೊತ್ಕೊಂಬರೋಣ ಬಿಡು.
ಹಾ, ಬೆಳ್ಳುಳ್ಳಿ ಚೀಲ.
ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇವಾಗ ನಮ್ಮ ಡ್ಯೂಟಿ, ನಮ್ಮ ಸುದೀಪ್ ಅಣ್ಣಂಗೆ ರೆಸ್ಟ್ ಇವಾಗ, ಫುಲ್ ನಿದ್ದೆ ಅಷ್ಟೇ ಅಷ್ಟೇ ಅಷ್ಟೇ.
ಸುದೀಪ್ ಅಣ್ಣ ಮನೆ ಕೊಳದೆಯಾ?
ಇವಾಗ ಏನ್ ಸುದೀಪ್ ಬ್ರೋ, ನಿದ್ದೆ ಬತ್ತಾಯ್ತಾ?
ಯಾಸ್.
ಹೋಗಿ ಮಲ್ಕೊಳ್ಳಿ ಆರಾಮಾಗೆ, ತಲೆ ಕೆಡ್ಸ್ಕೊಂಬೇಡಿ.
ಅದೇ ಈಗ
ಇನ್ನು ಟೈಮ್ ಮೂರು ಅವರ್ ಎಕ್ಸ್ಟ್ರಾ ಐತೆ, ಎಲ್ಲ ನಾನು ಒಂದು ಎರಡು ಅವರ್ ಸೈಡಿಗೆ ಎಳಿತೀನಿ ಬೇಕಾದ್ರೆ, ತಲೆ ಕೆಡ್ಸ್ಕೊಂಬೇಡಿ.
ನಿದ್ದೆ ಬರೋದೇ ಇದು.
ಹಾಂ ಆಯಿತು. ಫೈನಲ್ ಆಗಿ ವಿಜಯವಾಡ ಮಾರ್ಕೆಟ್ ರೀಚ್ ಆಗಿದ್ದಾಯಿತು. ಕಂಪ್ನಿ ಹತ್ರ ತಂದು ಗಾಡಿ ನಿಲ್ಸಿದ್ವಿ ಅಂದರೆ ಅಂಗಡಿ ಹತ್ರ ಒಂದು ನೂರು ಕಿಲೋಮೀಟ್ರ್ ಓಡಿಸ್ದಾಗ ಗಾಡಿ ಓಡ್ಸೋಕ್ಕಾಗಲಿಲ್ಲ. ಮತ್ತೆ ಅಣ್ಣಂಗೆ ಕೊಟ್ಟಿದ್ದೆ, ಅಣ್ಣನೇ ಗಾಡಿ ಓಡಿಸ್ಕೊಂಬಂದರು ಫುಲ್ಲು. ನನಗಂತೂ ಹೆವಿ ನಿದ್ದೆ, ಆ ಬಿರಿಯಾನಿ ಬೇರೆ ತಿಂದಿದ್ದಕ್ಕೆ. ಇವಾಗ ಸದ್ಯಕ್ಕೆ ಇವಾಗ ಖಾಲಿ ಆಗಲ್ವಂತೆ, ಬೆಳಗ್ಗೆ ಖಾಲಿ ಆಗುತ್ತೆ ಅಂತ ನೋಡೋಣ ಬನ್ನಿ.